ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಜೊತೆಲಿ ಕೃಷಿ ಮಾಡಿಕೊಂಡು ಪ್ರಗತಿಪರ ಕೃಷಿಕ ಪ್ರಶಸ್ತಿ ಸಿಕ್ಕಿದೆ.
Rajkamalmahesh ಅಂತ, ಕಾಂತರಾಜಪುರ ಗ್ರಾಮ, ಎಕ್ಸ್ ಸರ್ವಿಸ್ ಮ್ಯಾನ್.
ವಿಶೇಷ. ಹಾ ಸರ್.
ನಾನು ಡೆಲ್ಲಿಲಿ ಇದ್ದಾಗ ಅವ್ರ ನಾವು ಹುಟ್ಟಿದ್ದಂತಲ್ಲಿ. ಇದು ಕೋಳಿಗೆ ಅಂತ ಮಾಡಿದೀವಿ ಸರ್.
ನಿಮ್ದೇನಾ
ಯಾಕಂದ್ರೆ ಮರಿಗಳು ನಾವೇ ಹ್ಯಾಚಿಂಗ್ ಮಾಡೋದ್ರಿಂದ.
ಹಸುಗಳಿರೋದು?
ಇಲ್ಲ, ಐದಿದೆ. ಒಂದು ಗಿರು, ಸಾಯಿವಾಲು ಮತ್ತೆ ಪುಂಗ್ನೂರು ಹೊರಗಡೆ ಮೀತಾ ಇದೆ.
ಹಾ ಹಾ
ಸ್ವಲ್ಪ ದೇಸಿ ತಳಿ ಮಾಡ್ಬೇಕು. ಕಡಿಮೆ ಅಂದ್ರೆ ನಿಜ ಎರಡು, ಜಾಸ್ತಿ ಅಂದ್ರೆ ಐದ್ ಮರಿವರೆಗೂ ಹಾಕುತ್ತೆ ಒಂದ್ ಕುರಿ.
ಹೌದಾ? ಒಂದು ಕುರಿ ಮಾಡಿದ್ದೆ ಸರ್ ನೀವು?
ಒಂದ್ ಕುರಿ. ಫಸ್ಟ್ ಎರಡು ಕುರಿಯಿಂದ ಸ್ಟಾರ್ಟ್ ಮಾಡಿದ್ವಿ ಸರ್.
ಎರಡು ಕುರಿ.
ನಮ್ಗೆ ಒಂದೊಂದರಿಂದ 1ರಿಂದ 1.5 ಲಕ್ಷ 5 ದಿವಸದ ಮೊಟ್ಟೆ ನಾವು ಹ್ಯಾಚಿಂಗ್ ಹಾಕ್ಬಿಟ್ಟು ಮರಿ ಮಾಡ್ತೀವಿ.
ವ್ಯಾಕ್ಸಿನ್ ಬಗ್ಗೆ
IBD ಲಸೋಟ 3 ವ್ಯಾಕ್ಸಿನ್ ಆಗ್ಲೇಬೇಕು ಕಂಪಲ್ಸರಿ.
ಏನ್ ಮಿತ್ರ ನಮಸ್ಕಾರ. ನಾವಿವತ್ತು ಚನ್ನರಾಯಪಟ್ಟಣ ತಾಲೂಕು ಕಾಂತರಾಜ್ಪುರದಲ್ಲಿದ್ದೀವಿ. ನಾವ್ ಇಲ್ಲಿಗೆ ಏನಕ್ಕೆ ಬಂದಿದ್ದೀವಿ ಅಂತಂದ್ರೆ, ನಮ್ಮೊಬ್ಬರು ವಿಶೇಷವಾಗಿ ಪ್ರಗತಿಪರ ರೈತರಿದ್ದಾರೆ, ಅವ್ರನ್ನ ಮಾತಾಡ್ಸೋದಕ್ಕೆ ಅಂತ ಬಂದಿದ್ದೀವಿ. ತುಂಬಾ ವಿಷಯಗಳಿದೆ ಅವ್ರ ಹತ್ರ, ಅದನ್ನ ನಿಮಗೆ ತಿಳಿಸೋದಕ್ಕೆ ಅಂತ ಬಂದಿದ್ದೀವಿ. ಅವ್ರೀಗ ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ ಜೊತೆಲಿ ಕೃಷಿ ಮಾಡ್ಕೊಂಡು ಈಗ ಮೊನ್ನೆ ಅವರಿಗೆ ತಾಲೂಕು ಮಟ್ಟದ ಪ್ರಗತಿಪರ ಕೃಷಿಕ ಪ್ರಶಸ್ತಿ ಸಿಕ್ಕಿದೆ. ಅವ್ರ ಹೆಸರು ಬಂದ್ಬಿಟ್ಟು Rajkamalmahesh ಅಂತ. ನಿಮಗೆ ಇದೊಂದು ಹೊಸ ತರ ಕೇಳಿಸ್ತಿರ್ಬೋದು ಹೆಸರು, ಬಟ್ ಬನ್ನಿ ಅವರನ್ನೇ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಪರಿಚಯ?
ನಂದು Rajkamalmahesh ಅಂತ, ಕಾಂತರಾಜಪುರ ಗ್ರಾಮ, ಶ್ರವಣಬೆಳಗೊಳ ಹೋಬಳಿ, ಚನ್ನಪಟ್ಟಣ ತಾಲೂಕು. ನಾವಿಲ್ಲಿ ತೋಟದ ಮೇಲೆ ಇರೋದ್ರಿಂದ ಇಲ್ಲಿ ಒಂದು ಶನಿದೇವ್ರ ನಗರ ಅಂತ ಅಂದ್ಬಿಟ್ಟು ಒಂದು ಹೆಸರಿಟ್ಕೊಂಡು ಡೈರಿ ಗಿರಿ ಎಲ್ಲ ಮಾಡ್ಕೊಂಡು ಇಲ್ಲೇ ಇದೀವಿ ಸರ್ ನಾವು ಜಮೀನ್ ಹತ್ರನೇ.
ಹಾ ಸರ್. ಈಗ ಎಷ್ಟು ವರ್ಷದಿಂದ ಕೃಷಿ ಮಾಡ್ತೀರಿ ಸರ್?
94ರಲ್ಲಿ ತೋಟ ಮಾಡಿದ್ದು, ಮನೆ ಮಾಡಿದ್ದೆಲ್ಲ. ಮುಂಚೆಯಿಂದ ನಾನು 87 86ರಿಂದನೂ ಕೃಷಿಕನೇ.
ಇದು ನಿಮ್ದು ಪಿತ್ರಾರ್ಜಿತ ಆಸ್ತಿನ?
ಪಿತ್ರಾರ್ಜಿತ ಆಸ್ತಿ, ನಮ್ಮ ತಂದೆ ಆಸ್ತಿ.
ಹಾ
ನಮ್ಮ ತಂದೆ ಆಸ್ತಿಯಲ್ಲಿ ನಮ್ಗೆ ಇಲ್ಲಿ ಬಂದಿರೋ ಜಮೀನಲ್ಲಿ ಇಲ್ಲೊಂದೆಲ್ಲ 2 ಎಕರೆ ಇದೆ ಸರ್ ಇಲ್ಲಿ 2 ಎಕರೆ.
ಎಷ್ಟಿದೆ ಸರ್ ನಿಮ್ ಜಮೀನು? ಸರ್ ಈಗ ನಿಮ್ಮ ಹೆಸರಿನ ಹಿನ್ನೆಲೆ ಏನ್ ಸರ್? ಇದು ಒಂಥರ ವಿಶೇಷವಾಗಿದೆ, ನಾವು ಎಲ್ಲೂ ಕೇಳಿರಿಲ್ಲ ಇಷ್ಟು ದೊಡ್ಡ ಹೆಸರು. ಏನ್ ವಿಶೇಷ?
ಯಾಕೆಂದ್ರೆ ಅಪ್ಪ ಎಕ್ಸ್ ಸರ್ವಿಸ್ ಮ್ಯಾನು.
ಹಾ ಸರ್.
ನಾನು ಅಲ್ಲಿ
ಅಂದ್ರೆ ನೀವು ಸೈನಿಕರ ಮಗ?
ಡೆಲ್ಲಿಲಿ ಇದ್ದಾಗ ಅವ್ರ ನಾವು ಹುಟ್ಟಿದ್ದಂತಲ್ಲಿ.
ಹಾ ಸರ್.
ಅಪ್ಪಂಗೆ ರಾಜ್ಕಮಲ್ ಅಂತ ಕಟ್ಬೇಕು ಅಂತ ಆಸೆ ಇತ್ತಂತೆ, ಅಮ್ಮಂಗೆ ಮಹೇಶ ಅಂತ ಕಟ್ಬೇಕು ಅಂತ ಆಸೆ ಇತ್ತಂತೆ.
ಹಾ ಸರ್.
ಹಂಗಾಗಿ ಅವ್ರಿಬ್ರಾಳು ಯಾರೋ ಆಫೀಸರ್ ಸೇರ್ಸ್ಕೊಂಡು Rajkamalmahesh ಅಂತ ಹೆಸರು ಮಾಡಿದ್ರು.
ಎರಡು ಹೆಸರು ಸೇರ್ಬಿಟ್ಟು Rajkamalmahesh ಅಂದ್ರೆ ನಿಮ್ದೊಂಥರ ವಿಶೇಷವಾಗಿದೆ ಸರ್.
ಮಹೇಶ್ ಅಂತ ಇದೆ ನಂದು. ಚನ್ನಪಟ್ಟಣ ತಾಲೂಕಲ್ಲಿ ಒಂದೇ ಹೆಸರು. ನನ್ನ ಹೆಸರು ಮೇಲೆ ಯಾರು ಇಲ್ಲ ಈ ತರದವ್ರು.
ಸರಿ ಸರ್, ಆಯ್ತು ಆಯ್ತು. ನೋಡೋಣ ನಿಮ್ ತೋಟನ.
ಸರ್ ಬನ್ನಿ ಸರ್ ನೋಡೋಣ.
ಸರ್ ಇದು ನಿಮ್ದೇನಾ?
ಇದು ಕೋಳಿಗೆ ಅಂತ ಮಾಡಿದೀವಿ ಸರ್. ಯಾಕಂದ್ರೆ ನರಿಗಳ ಕಾಟ, ಆಮೇಲೆ ಕೀರೆ ಮುಂಗ್ಸಿಗಳ ಕಾಟ ಇರುತ್ತಲ್ಲ, ಅದಕ್ಕೋಸ್ಕರ ಏನ್ ಮಾಡಿದೀವಿ ನಾವು ಇದನ್ನ ಮೆಸ್ ಹಾಕೊಂಡಿದೀವಿ.
ಹಾ ಸರ್. ಹಾ ಸರ್.
ಫಸ್ಟ್ ಆ ಕಡೆ ಹಾಕೊಂಡಿದ್ವಿ 2 ತುಂಡಿಗೆ.
ಹಾ ಸರ್.
ಅಲ್ಲಿ ಏನು ಮೇಯಕ್ಕೆ ಮೇವಿಲ್ಲ ಅಂದ್ಬಿಟ್ಟು ಈಗ ಸ್ವಲ್ಪ ಹಸಿರು ಬಂದಿರೋದ್ರಿಂದ ಇಲ್ಲಿ ಮಾಡ್ಕೊಂಡಿದ್ವಿ ಮೆಸ್.
ಹಾ, ಇದು ಎಷ್ಟಿದೆ ಸರ್ ಇದು ಜಾಗ?
ಇದೊಂದ 20 ಕುಂಟೆ ಇದೆ ಸರ್.
ಇದ್ರಲ್ಲಿ ಎಷ್ಟು ಕೋಳಿ ಮೇಯಿಸ್ತಾ ಇದ್ದೀರಾ ಸರ್?
1000 ಮೇಯಿಸ್ತಿದ್ವಿ, 1-1.5 ಸಾವಿರದವರೆಗೂ ಸಾಕಿದ್ವಿ.
ಹಾ ಸರ್.
ಕೊರೋನಾ ಟೈಮಲ್ಲಿ ಸ್ವಲ್ಪ ನಮಗೆ ಲಾಸ್ ಆಯ್ತು.
ಹೌದಾ?
ಯಾಕೆ ಕೋಳಿಗಳು ತುಂಬಾ ಯಾರು ಬರ್ಲಿಲ್ಲ ಆ ಟೈಮಲ್ಲಿ. ಒಂದು ಫೀಡ್ಸ್ ರೇಟ್ 1200 ಇದ್ದಿದ್ದು ಏಕ್ ಒಂದೇ 2,500 ಆಗ್ಬಿಡ್ತು.
ಅಂದ್ರೆ ಹಿಂಗ್ ಇಲ್ಲೇ ಫೀಡ್ ಕೊಡ್ತಿದ್ರ ಸರ್?
ಇಲ್ಲ, ಇಲ್ಲಿ ಈಗಲೂ ಫೀಡ್ ಮರಿಗಳು ನಾವೇ ಹ್ಯಾಚಿಂಗ್ ಮಾಡೋದ್ರಿಂದ, 3 ತಿಂಗಳವರೆಗೂ ನಾವೇ ಫೀಡ್ಸ್ ಕೊಡ್ತೀವಿ.
ಹೌದಾ?
ಆಮೇಲೆ ಇಲ್ಲಿ ಹೊರಗಡೆ ಭತ್ತ ರಾಗಿ ಈಗ ಹೊರಗಡೆ ಹಸಿರು ತಿನ್ನಕ್ಕೋಸ್ಕರ
ಈಗ ಸಂಜೆ ಟೈಮ್ ಎಲ್ಲಾರು ಕೂರೋದಾದ್ರೆ ಎಲ್ಲಿ
ಸಂಜೆ ಟೈಮಲ್ಲಿ ಒಳಗಡೆ ಬರ್ತವೆ. ಫಾರಂ ಇದೆ, ಫಾರಂ ಒಳಗೆ ಬರ್ತವೆ, ಮೊಟ್ಟೆಗಕ್ಕೆಲ್ಲ ಒಳಗಡೆ ಬರ್ತವೆ.
ಒಳಗಡೆ ಬರ್ತಾ? ಬನ್ನಿ ನೋಡೋಣ.
ಇದು ಹಸು ಕೊಟ್ಟಿಗೆ ಸರ್.
ಹೌದಾ ಸರ್? ಈಗ ಎರಡನೇ ಹಸುಗಳಿರೋದು?
ಇಲ್ಲ, ಐದಿದೆ. ಒಂದು ಗಿರು, ಸಾಯಿವಾಲು ಮತ್ತೆ ಪುಂಗ್ನೂರು ಹೊರಗಡೆ ಮೀತಾ ಇದೆ.
ಹಾ ಹಾ ಹಾ.
ಸ್ವಲ್ಪ ದೇಸಿ ತಳಿ ಮಾಡ್ಬೇಕು ಅಂತ ಈ ಸರಿ ಇದಕ್ಕೆ ಮಲ್ನಾಡ್ ಗಿಡ್ಡನ್ ಕೊಡ್ಸಿದೀನಿ.
ಇದಕ್ಕೆ ಮಲ್ನಾಡ್ ಗಿಡ್ಡನೇ ಕೊಡ್ತೀರಾ?
ಅಮ್ಮ ಹೋದ್ ಸರಿ ಗೀರ್ ಕೊಡ್ಸಿದ್ದೆ, ಈ ಸರಿ ಮಲ್ನಾಡ್ ಗಿಡ್ಡನ್ ಕೊಡ್ಸಿದೀನಿ.
ಹಾ.
ಯಾಕಂದ್ರೆ ನಾವೊಂದು ಮಲ್ನಾಡ್ ಗಿಡ ತಂದಿದ್ವಿ, ಸ್ವಲ್ಪ ಹಾಲು ಬರ್ಲಿಲ್ಲ ನಮ್ಗೆ ಆ ಕಡೆ ಹಸ್ಗಳ ತಳಿ. ಮತ್ತೆ ಇದ್ರಲ್ಲ ಒಂದ್ ಲೀಟರ್ ಅರ್ಧ ಲೀಟರ್ ಬರ್ತಿತ್ತು.
ಅಂದ್ರೆ ಅಲ್ಲೇ ವಾತಾವರಣಕ್ಕೂ ಇಲ್ಲೇ ವಾತಾವರಣಕ್ಕೂ ವ್ಯತ್ಯಾಸ ಆಗುತ್ತೆ.
ಅದಕ್ಕೋಸ್ಕರ ಈ ಹಸಿನ ತಳಿಲಿ ಬಿದ್ರೆ ಒಂದ್ 2 ಲೀಟರ್ ಬರುತ್ತಲ್ಲ, ನೆಕ್ಸ್ಟ್ ದೇಸಿ ತಳಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು.
ಈಗ ನಿಮ್ಮ ಹತ್ರ ಇರೋ ದನಗಳೆಲ್ಲ ಇದೇ ಜಾಗದಲ್ಲಿ?
ಇದೇ ಜಾಗದಲ್ಲಿ ಇರ್ತವೆ. ಅಲ್ಲ ಅಲ್ಲ ಹೊರಗಡೆ ತೋರಿಸ್ತೀನಿ. ಗಿರ್ರ ಸಾಯಿವಲ್ಲ ಪುಂಗನೂರು. ಇಲ್ಲಿ ಸ್ವಲ್ಪ ಕೋಳಿ ಮಾಡಿದ್ವಿ, ಕುರಿಗಳಿದೆ, ಕುರಿಗಳಿದ್ವು ಒಂದ್ 20-25 ಕುರಿಗಳಿದ್ವು, ಮನೆಯೆಲ್ಲ ಮಾರಿದ್ವಿ.
ಹಾ ಸರ್. ಹಾ ಸರ್.
ಬೇಸಿಗೆ ಟೈಮಲ್ಲಿ ಸ್ವಲ್ಪ ಮೇಂಟೆನೆನ್ಸ್.
ಸರ್, ಇದಕ್ಕೆಲ್ಲ ಮೇವು ಯಾವ ತರ ಮಾಡ್ತೀರಿ?
ಮೇವು ನಾವೇ ತೋಟದಲ್ಲಿ ನೇಪಿಯರ್ ಹಾಕೊಂಡಿದೀವಿ. ಎರಡ್ ತರ ನೇಪಿಯರ್ ಇದೆ, ಅಳಜೋಳ ಕಡ್ಡಿ ಇದೆ, ರಾಗಿ ಹುಲ್ಲಿದೆ ಎಲ್ಲ.
ಇದು ಯಾವ ತಳಿ ಸರ್ ಇದು?
ಇದು ನಾರಿ ಸುವರ್ಣ ಅಂದ್ಬಿಟ್ಟು ಪ್ರತಿ 2ರಿಂದ 4, ಕಡಿಮೆ ಅಂದ್ರೆ ನಿಜ 2, ಜಾಸ್ತಿ ಅಂದ್ರೆ 5 ಮರಿವರೆಗೂ ಹಾಕುತ್ತೆ ಒಂದ್ ಕುರಿ.
ಹಾ ಸರ್, ನಾರೇ ಸುವರ್ಣ. ಹೌದಾ? ಒಂದು ಕುರಿ ಒಂದು ವರ್ಷಕ್ಕೆ.
ಒಂದ್ ಕುರಿ ಆಲ್ರೆಡಿ ನಮ್ಮ ಹತ್ರ 2 ಸರಿ 2-2 ಮರಿ ಹಾಕಿದೆ.
ಹಾ ಸರ್.
ನನ್ನ ಫ್ರೆಂಡ್ ಗೊಬ್ಬರಿಗೆ ಕೊಟ್ಟಿದ್ದೆ, ಅವ್ರ ತಲೆ 2 ಮರಿ ಹಾಕಿದೆ. ನಮ್ಗೆ ಇಲ್ಲಾರೋ ಮನೆ ಕೊಟ್ಟಿದ್ವಿ.
ಇದು ಈಗ ನೀವೇನು ಅಟ್ಟಣಿಗೆ ಪದ್ಧತಿ ಏನ್ ಮಾಡಿದ್ರಿ
ಇಲ್ಲ ಮಾಡ್ಬೇಕು ನೆಕ್ಸ್ಟ್. ಈ ಸದ್ಯಕ್ಕೆ ಅರ್ಜೆಂಟ್ ಮಾಡ್ಕೊಂಡಿದೀವಿ, ಫೈನಾನ್ಸ್ ಇಲ್ಲ ಅಂದ್ಬಿಟ್ಟು ಫೈನಾನ್ಸ್ ಆದಾಗ ನೆಕ್ಸ್ಟ್ ಅಟರ್ನಿ ಮಾಡೋಣ ಅಂತ ಮಾಡಿ.
ಸರ್? ಈಗ ಎಷ್ಟು ವರ್ಷದಿಂದ ಸಾಕ್ತೀರಿ ಸರ್ ಕುರಿ?
ನಾವೆಲ್ಲ ಹೆಚ್ಚು ಕಡಿಮೆ ಒಂದು 5-6 ವರ್ಷದಿಂದಲೂ ಕುರಿ ಸಾಕ್ತಾ ಇದ್ವಿ.
5 ವರ್ಷದಿಂದ ಸಾಕ್ತೀರಿ.
5 ವರ್ಷದ ಕುರಿಗಳು ಸಾಕ್ತೀವಿ.
ಕುರಿ ಸಾಕಾಣಿಕೆಯಲ್ಲಿ ಅಂತ ಬಂದ್ರೆ ಈಗ ನೀವು ಎಷ್ಟು ಸರ್ ವರ್ಷಕ್ಕೆ ಈಗ ಇದರಿಂದಾನೇ ಮರಿ ಮಾಡ್ಬಿಟ್ಟು ನೀವು ಸಾಕ್ತಾ ಇದ್ದೀರಾ?
ಒಂದ್ ಮರಿ ನಮ್ಗೆ 6 ತಿಂಗಳ ಮರಿ 15ರಿಂದ 20 ಸಾವಿರದವರೆಗೂ ಕೊಡ್ತೀವಿ. 6 ತಿಂಗಳು 20 ಸಾವಿರ.
15ರಿಂದ 20 ಸಾವಿರ. ಅಂದ್ರೆ 6 ತಿಂಗಳು ಮರಿ ಅಂದ್ರೆ ಎಷ್ಟು ತೂಕ ಬರುತ್ತೆ ಸರ್?
ಏನೊಂದು 10-12 ಕೆಜಿ ಬರುತ್ತೆ. ಅಂದ್ರೆ ಬ್ರೀಡಿಂಗ್ ಹೋಗುತ್ತಲ್ಲ ಸರ್, 2 ಮರಿ ಹಾಕೋ ತಳಿಯಿಂದ ಅದು ಸ್ವಲ್ಪ ಡಿಮ್ಯಾಂಡ್ ಇರುತ್ತೆ ನಾರಿ ಸುವರ್ಣಗೆ.
ಹಾ ಹಾ ಹಾ
ಕುರಿಗಳಾದ್ರೂ ಒಂದೊಂದೇ ಹಾಕೋದು, ಇದ್ರಲ್ಲಿ 2, 3, 4 ಮರಿವರೆಗೂ 5 ಮರಿವರೆಗೂ ಹಾಕಿದ್. 5 ಮರಿ ನೋಡೇ ಇದನ್ನ 32,000 ಕೊಟ್ಟು ಒಂದು ಪಿತ್ನೆ ಟಗರನ್ನ ಗೊರವನಹಳ್ಳಿ ಹತ್ರ ತಂದಿರೋದು.
ಹಾ ಸರ್. ಇದಕ್ಕೆಲ್ಲ ಬೇರೆ ಫೀಡ್ ಎಲ್ಲ ಏನ್ ಕೊಡ್ತೀರಾ ಸರ್?
ಬೇರೆ ಫೀಡು ಡೈರಿ ಫೀಡ್ಸ್ ಕೊಡ್ತೀವಿ, ಜೋಳ ಕೊಡ್ತೀವಿ.
ಜೋಳ ಕೊಡ್ತೀರಾ?
ಆಮೇಲೆ ಸಾಯಂಕಾಲಗಳಲ್ಲಿ ಸ್ವಲ್ಪ ಕೊಬ್ಬರಿ ಹಿಂಡಿ, ಬಿಯರ್ ವೇಸ್ಟ್ ಅಂತ ಬರುತ್ತೆ, ಬಿಯರ್ ವೇಸ್ಟ್ ಎಲ್ಲ ಕಲ್ಸ್ಬಿಟ್ಟು ಹಾಕ್ಕೊಡ್ತೀವಿ.
ಹಾ ಹಾ, ಬೇರೆ ವೇಸ್ಟ್. ಹಾ ಹಾ ಹೌದಾ ಸರ್. ಈಗ ನಿಮಗೀಗ ಎಷ್ಟರಿಂದ ಸ್ಟಾರ್ಟ್ ಮಾಡಿದ್ದೆ ಸರ್ ನೀವು?
ಫಸ್ಟ್ 2 ಕುರಿಯಿಂದ ಸ್ಟಾರ್ಟ್ ಮಾಡಿದ್ವಿ ಸರ್.
2 ಕುರಿಯಿಂದ ಸ್ಟಾರ್ಟ್ ಮಾಡಿದ್ವಿ.
2 ಕುರಿಯಿಂದ ಸ್ಟಾರ್ಟ್ ಮಾಡಿ ಒಂದು 20-25 ಕುರಿ ಆಗಿದ್ವಿ, ಮಾರಿದ್ವಿ. ನನ್ನ ಫ್ರೆಂಡ್ಸ್ ಒಂದು 5-6 ಕುರಿ ಕೊಟ್ಟಿದ್ದೀನಿ ಈ ಪಾರ್ಟಿಗೆನೆ. ಹಂಗಾಗಿ ಇಲ್ಲೇ ಲೋಕಲ್ ಅಲ್ಲೂ ಕೊಟ್ಟಿದ್ದೀನಿ. ಎಲ್ಲ ಗಬ್ಬದ ಕುರಿಗಳು ಕೇಳ್ತಾರೆ. ಮೊನ್ನೆ ಗೊತ್ತಿಲ್ಲದೆ ಒಂದ್ 15,000 ಕುರಿ ಕೊಟ್ಬಿಟ್ಟು ಮಂಗಳವಾರ ಕೊಟ್ಟೆ, ಮಂಗಳವಾರ ಸಾಯಂಕಾಲಕ್ಕೆ 2 ಟಗರು ಮರಿ ಹಾಕ್ತಾರೆ.
ಹೌದಾ?
20-25 ಸಾವಿರ ರೂಪಾಯಿ.
ಈಗ ಇದೆಲ್ಲ ಇರೋದೆಲ್ಲ ಹೆಣ್ ಕುರಿ ಸರ್?
ಹೆಣ್ ಕುರಿಗಳ 2 ಮಾತ್ರ ಟಗರುಗಳಿದೆ, ಒಂದ್ ಬಂಡೂರ್ ಕುರಿ ಇದೆ. ಮೊನ್ನೆ ಕುರಿ ಕಡಿಮೆ ಐತೆ ಅಂದ್ಬಿಟ್ಟು ಒಂದ್ ಬಂಡೂರ್ ತಗೊಂಡಿದ್ವಿ.
ಹೌದಾ? ಬಂಡೂರ್ ಕುರಿ ಅಂತಂದ್ರೆ ಅದು ಯಾವ
ಅದ ತುಪ್ಪ ಫಸ್ಟ್ ಕಾಣುತ್ತೆ ನೋಡಿ ಇದು.
ಇದಾ?
ಕಾಲ್ ಅದು ಅಷ್ಟೇ ಬರುತ್ತೆ, ಸ್ವಲ್ಪ ಅಳ್ಳುತ್ತೆ ಅಷ್ಟೇ, ಕೆಳಗಡೆ ಬರುತ್ತೆ ಅದು.
ಇದು ಇಷ್ಟು ಚಿಕ್ಕದಾಗೆ ಇರುತ್ತಾ ಸರ್ ಇದು? ಹಾ ಹಾ ಹಾ
ಅಂದ್ರೆ ಮಟನ್ಗೆ ತುಂಬಾ ಬೇಡಿಕೆ ಇದೆ ಸರ್ ಅದಕ್ಕೆ.
ಅದಕ್ಕೆ ತುಂಬಾ ಬೇಡಿಕೆ ಇದೆ.
ತುಂಬಾ ಬೇಡಿಕೆ ಇದೆ, ಇದಕ್ಕಿಂತ ತುಂಬಾ ಬೇಡಿಕೆ ಇದೆ ಮಟನ್ಗೆ.
ಇದಕ್ಕಿನ್ನ ತುಂಬಾ ಬೇಡಿಕೆ ಇದೆ. ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಆಗುತ್ತೆ ಸರ್ ಮಟನ್ ಅಲ್ಲಿ?
ಬಂಡೂರು ಫೇಮಸ್ ಮಟನ್ ಅದು.
ಹಾ ಓಕೆ ಓಕೆ.
ಮಟನ್ ಮಧ್ಯ ಮಧ್ಯೆ ಲೇಯರ್ ಅಲ್ಲಿ ಫ್ಯಾಟ್ ಬರುತ್ತೆ, ಇದ್ರಲ್ಲಿ ಹಂಗ್ ಬರಲ್ಲ.
ಹಾ ಹಾ
ಫ್ಯಾಟ್ ಮಾತ್ರ ಒಂದ್ ಕಡೆ ಬರುತ್ತೆ. ಅದ್ರಲ್ಲಿ ಮಟನ್ ಮಧ್ಯ ಮಧ್ಯಲ್ಲೇ ಬರೋದ್ರಿಂದ ಅದು ಮಟನ್ ಭಾರಿ ಇದಿರುತ್ತೆ. 1000 ರೂಪಾಯಿವರೆಗೂ ಅದಕ್ಕೆ ಡಿಮ್ಯಾಂಡ್ ಇದೆ ಬಂಡೂರು ಕುರಿಗಾದ್ರೆ. ಇವಕ್ಕೆಲ್ಲ 600-700 ರೂಪಾಯಿ ಮಟನ್.
600-700 ರೂಪಾಯಿ. ಈಗ ನೀವು ಕೊಡೋದಾದ್ರೆ ತೂಕದ ಲೆಕ್ಕದಲ್ಲಿ ಕೊಡ್ತೀರಾ ಇಲ್ಲ ಕುರಿ ಲೆಕ್ಕದಲ್ಲೇ ಕೊಡ್ತೀರಾ?
ಇಲ್ಲ ನಾವು ಇಲ್ಲಿ ಇಲ್ಲ ನಾವು ಮರಿ ಹಬ್ಬದ ಕುರಿಗಳು ಮರಿ ಕುರಿಗಳಾಗಿ ಕೊಡ್ತೀವಿ. ಮರಿಗಳ ಈ ಬಿಕ್ಕಿದ ಕುರಿಗಳು ಯಾವನು ಮಾರಲ್ಲ. ನಾವು ಮಟನ್ಗೆ ಹಬ್ಬಗಳಲ್ಲಿ ಹೊಡಿತೀವಲ್ಲ, ಆಗ 600-700 ರೂಪಾಯಿ ಇಲ್ಲೇ ಬಂದು ತಗೊಂಡೋಗ್ತಾರೆ, ಮಾಡ್ಕೊಂತೀವಿ ಅಷ್ಟೇ.
ಹೌದಾ? ಹಾ ಹಾ ನೀವು ಮಟನ್ನೇ ಡೈರೆಕ್ಟ್ ಸೇಲ್.
ಮಟನೇ ಡೈರೆಕ್ಟ್ ಕೊಡ್ತೀವಿ, ಕುಯ್ಸ್ಬಿಟ್ಟು ಮಟನ್ ಕೊಡ್ತೀವಿ.
ಈಗ ನೀವು ನಾರಿ ಸುವರ್ಣ ತಳಿ ಇದು ಎಲ್ಲಿಂದ ಸರ್ ತಂದಿದ್ದು ನೀವು?
ಇದು ತುಮಕೂರಿಂದ ತಂದಿದ್ದು. ನಮ್ಗೆ ಫಸ್ಟ್ ಒಂದ್ 5 ಕುರಿಗಳಿದ್ದು, ಅದೊಂದು ಟಗರು ತಗೊಂಬಂದ್ವಿ 32,000 ಕೊಟ್ಟು. ಅಟ್ಟ ಈ ಟಗರು ತಂದ್ಮೇಲೆ ನಮ್ಗೆ ಅದು ಫಸ್ಟ್ ಜನರೇಷನ್ ಅಲ್ಲಿ ಒಂದ್ 2 ಹೆಣ್ಮರಿ ಆಗ್ತು. ಅದೇ ಹೆಣ್ಮರಿಲಿ ಅದೇ ಹೆಣ್ಮರಿ ಅದು ಎರಡನೇ ಫಸ್ಟ್ನೇ ಸಲ ನಮ್ಗೆ 2 ಮರಿ ಕೊಡ್ತು. ಈ ಟಗರ್ನ 32,000 ರೂಪಾಯಿ ಕೊಟ್ಟು ನಾನು ಟಗರು ತಂದಿದ್ದು.
ಈಗ ಇದು ಎಷ್ಟು ವರ್ಷದ ಸರ್ ಇದು ಟಗರು?
ಇದೆಲ್ಲ ಒಂದು 5-6 ವರ್ಷ ಆಗಿದೆ ಸರ್, 5-6 ವರ್ಷ ಆಗಿದೆ ನಮ್ಗೆ.
ಈಗ ಇದಕ್ಕೂ ಅಮೀನಗಡ ಎಳಗ ನೋಡ್ಕೊಂಡ್ರೆ ಅದು ಸ್ವಲ್ಪ ದೊಡ್ಡದಾಗಿ ಬೆಳೆಯುತ್ತೆ, ಇದು ಸ್ವಲ್ಪ.
ಅಮೀನ್ಗಡ ಅಂತ ಅಂದ್ರೆ ನಾವು ಬಂಡವಾಳ ಹಾಕಿ ಬಂಡವಾಳ ತೆಗಿಬೇಕು. ಇದು ಒಂದ್ಸರಿ ಟಗರ್ ತಂದ್ರೆ ಈಗ ನಾವು ಕುರಿಗಳವ ಕ್ರಾಸ್ ಮಾಡ್ಕೊಂತವೆ, 2 ವರ್ಷಕ್ಕೆ 3 ಸಲ ಹಾಕಿದ್ರು 6 ಮರಿ ಬೀಳುತ್ತೆ ಒಂದು 2 ವರ್ಷದಲ್ಲಿ.
ಹಾ ಸರ್, 6 ಮರಿ ಬೀಳುತ್ತೆ.
ಈಗ ಅಮೀನಗಡ ತಂದ್ರೆ ನಾವು ಅಲ್ಲಿ 10,000 ಕೊಡ್ತಂತೀವಿ, ಇನ್ನೊಂದು 15 20 ಸೇರಿಸಿ ಮಾರಾಕ್ಬಿಡ್ತೀವಿ, ಅಷ್ಟೇ ತಿನ್ಸಿರ್ತೀವಿ. ಇವಾಗ ಹಂಗೆಲ್ಲ ಹೊರಗಡೆ ಎಲ್ಲ ಬಿಟ್ಟು ಮೇಯಿಸ್ತೀವಿ,
ಅಂದ್ರೆ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಅದಕ್ಕೆ ಜಾಸ್ತಿ ಫೀಡ್ ಕೊಡ್ಬೇಕು, ಜಾಸ್ತಿ ಇದನ್ನ ಕೊಟ್ಟು ಎಲ್ಲ ಖರ್ಚು ಜಾಸ್ತಿ.
ಎಲ್ಲ ಖರ್ಚು ಜಾಸ್ತಿ ಬರುತ್ತೆ. ಅದು ಇದೇನಿಲ್ಲ ಹೊರಗಡೆ ಎಲ್ಲ ಬಿಟ್ಟು ಮೇಯ್ತವೆ.
ಓಕೆ,
ಈಗ ನಮ್ ಕುರಿಗಳಿಗೆ ಕ್ರಾಸ್ ಮಾಡ್ಕೊಂತವೆ, ನಮ್ ಕುರಿಗಳಿಗೆ ಮರಿ ಆಗುತ್ತೆ. ಮರಿ ಬೀಳೋದ್ರಿಂದ ನಮ್ಗಳಿಗೆ ಪ್ರಾಫಿಟ್ ಆಯ್ತಾ ಇರ್ತೈತಿ. ಈಗ ಮೊನ್ನೆ ಹೋದ್ಸರಿ 1 ಲಕ್ಷ ರೂಪಾಯಿ ಕುರಿ ಮಾರಿದೀನಿ ನಾನು,
ನೀವು ಮರಿನೇ ಕೊಟ್ಬಿಟ್ಟು ಈಗ ಸುಮಾರು ಈಗ ನಿಮಗೆ ಎಷ್ಟು ಸಿಗುತ್ತೆ ಸರ್ ಒಂದ್ ವರ್ಷದಲ್ಲಿ ಆದಾಯ ಎಷ್ಟು ಸಿಗ್ಬೋದು ಕುರಿ ಸಾಕಾಣಿಕೆ?
6 ಕುರಿನ. ಅದೇ ಮರಿಗಳು ಮಾರ್ಕೊಂಡ್ರೆ ನಮ್ಗೆ ಒಂದರಿಂದ 1.5 ಲಕ್ಷ ಸಿಗುತ್ತೆ, 1.5 ಲಕ್ಷ ಸಿಗುತ್ತೆ ಮರಿಗಳು ಮಾರ್ಕೊಂಡ್ರೆ.
1ರಿಂದ 1.5 ಲಕ್ಷ ಪ್ರತಿ ವರ್ಷ.
ಈಗ ಮರಿಗಳು ಮಾರ್ತಾ ಇಲ್ಲ ಆದಷ್ಟು, ಯಾಕೆಂದ್ರೆ ಬ್ರೀಡಿಂಗ್ ಮಾಡ್ಕೋಬೇಕು. ಒಂದ್ 10 ಕುರಿ ಮಾಡ್ಕೊಂಬಿಟ್ಟು ಹೆಣ್ ಕುರಿಗಳ ಒಂದ್ ಬಿತ್ತನೆ ಟಗರು ಮಾಡ್ಕೊಂಡ್ರೆ ಅದ್ರಲ್ಲಿ ಬರೋ ಹೆಣ್ಮರಿಗಳು ಇಟ್ಕೊಳ್ಳೋದು, ಟಗರು ಮರಿಗಳನ್ನ ಮಾರ್ಕೊಳ್ಳೋದು.
ಅದೇ ಸರ್, ಈಗ ಈ ಕೋಳಿ ಸಾಕಾಣಿಕೆಗೂ ಇದನ್ನೇ ಮಾಡಿದ್ದು
ಫಸ್ಟ್ ಇದೆಲ್ಲ ಕೋಳಿಗೆ ಅಂತ ಮಾಡಿದ್ವಿ. ಫಸ್ಟ್ ಕೋಳಿನೇ ಇದ್ದಿದ್ದು. 1-1.5 ಸಾವಿರ ಕೋಳಿ ಮಾಡ್ತಾ ಇದ್ವಿ, ಸ್ವರ್ಣಧಾರ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ವಿ. ಅದೇನಾಯ್ತು, ಲಾಕ್ ಡೌನ್ ಟೈಮಲ್ಲಿ ನಮ್ಗೆ ಸ್ವಲ್ಪ ಫೀಡ್ಸ್ ರೇಟ್ ಜಂಪ್ ಆಗ್ಬಿಡ್ತು. ಆ ಕಾರಣದಿಂದ ಅವ್ರಿಗೆ ಇದು ಬರ್ದಲೆ, ರಾ ಮೆಟೀರಿಯಲ್ ಬರ್ದಲೆ 1200 ಇದ್ದಿದ್ದು 2,500 ರೂಪಾಯಿ ಆಗೋಗ್ಬಿಡ್ತು. ಆ ಟೈಮಲ್ಲಿ ಮೇಂಟೈನ್ ಮಾಡಕ್ಕಾಗಲ್ಲ. 250 ರೂಪಾಯಿ ಕೆಜಿ ತುಂಬ್ತೀನಿ ಅಂತ ಹೇಳಿದ್ದ ನನ್ನ ಕೋಳಿನ. ಯಾವಾಗ ಲಾಕ್ ಡೌನ್ ಆಗ್ಬಿಡ್ತು ಅವ್ರಿಗೆ ಟ್ರಾನ್ಸ್ಪೋರ್ಟ್ ಹಿಂಸೆ ಆಗುತ್ತೆ ಅಂದ್ಬಿಟ್ಟು 100 ರೂಪಾಯಿ ಬಂದ್ಬಿಟ್ಟ.
ಕೆಜಿ ಕೋಳಿಗೆ 100.
ಕೆಜಿ 100 ರೂಪಾಯಿ ತುಂಬ್ಕತೀನಿ ಅಂತ. ಆ ಟೈಮಲ್ಲಿ ನಮ್ಗೊಂದು 2-3 ಲಕ್ಷ ಲಾಸ್ ಆಗ್ಬಿಡ್ತು.
ಈಗ ನೀವು
ಇವಾಗ 450 ರೂಪಾಯಿ ಕೆಜಿ ಕೊಡ್ತೀನಿ ನಾಟಿ ಕೋಳಿ. ಇದೆ 15 ರೂಪಾಯಿ ಒಂದು ಮೊಟ್ಟೆ.
450 ರೂಪಾಯಿ ಕೆಜಿಲಿ ಇಲ್ಲೇ ಲೋಕಲಲ್ಲೇ ಕೊಡ್ತೀರಾ ಯಾವ್ದು?
ಇದು ನಾನು ಇಲ್ಲಿ ಹೋಗಿ ಬರ್ತಾ ಇರ್ತಾರೆ. ಮೊಟ್ಟೆ ಅಂತೂ ಡಿಮ್ಯಾಂಡ್ ಇದೆ. ಕೈ ಕಾಲು ಮುರ್ಕೊಂಡವ್ರು ಮೊಟ್ಟೆ ಕೊಡಿ ಮೊಟ್ಟೆ ಕೊಡಿ ಅಂತಿರ್ತಾರೆ.
ಹಾ ಹಾ.
ಆಮೇಲೆ ಬೆಂಗಳೂರವ್ರು ತಗೊಂಡೋಗ್ತಿರ್ತಾರೆ. 15 ರೂಪಾಯಿ ಒಂದು ಮೊಟ್ಟೆ ಮಾರ್ತೀವಿ. ಕೋಳಿ 450 ರೂಪಾಯಿ ಕೆಜಿಲಿ ನಾಟಿ ಕೋಳಿ ಕೊಡ್ತೀವಿ. ಕೋಳಿ ಸ್ವಲ್ಪ ಹಂಗ್ ಲಾಸ್ ಆಯ್ತಲ್ಲ ಅಂದ್ಬಿಟ್ಟು ಆ ಟೈಮಲ್ಲಿ ಕುರಿ ಮಾಡ್ಕೊಂಡು ಇದು ಅರ್ಧ ಮಾಡ್ಕೊಂಡು ನೆಕ್ಸ್ಟ್ ಎಕ್ಸ್ಟೆಂಡ್ ಮಾಡ್ಕೋಬೇಕು, ಮುಂದಕ್ಕೆ ಸ್ವಲ್ಪ ಹತ್ತನೇ ಟೈಪಲ್ಲಿ ಮಾಡ್ಬಿಟ್ಟು ಮುಂದಕ್ಕೆ ಎಕ್ಸ್ಟೆಂಡ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದೀವಿ.
ಇದನ್ನೆಲ್ಲ ಕುರಿ ಗೊಬ್ಬರ ಎಲ್ಲ ಯಾವ ತರ
ಕುರಿದು 3-4 ದಿವ್ಸ ಒಂದ್ಸರಿ ಗುಡಿಸ್ತೀವಿ ಸರ್. ಒಂದ್ ಚೀಲ ಗೊಬ್ಬರ ಆಗುತ್ತೆ. ಅಡಿಕೆಗೆ ಹಾಕಂತೀವಿ, ಇಲ್ಲ ಮೆಣಸಿನ ಗಿಡಗಳಿಗೆ ಹಾಕಂತೀವಿ.
ನಿಮ್ಮ ಬಳಕೆ
ನಮ್ಮ ಬಳಕೆಗೆ, ಹೊರಗಡೆ ಯಾವ್ದನ್ನು ಮಾರಲ್ಲ, ಯಾಕೆ ನಮ್ ತೋಟಕ್ಕೆ ಬೇಕಲ್ವಾ, ಹಂಗಾಗಿ ಏನು ಹೊರಗಡೆ ಮಾರಲ್ಲ.
ಗೊಬ್ಬರ ಯಾವ್ದು ಹಾ.
ಬೆಳಿಗ್ಗೆಲ್ಲ ಹೊರಗಡೆ ಮೇಯ್ತ ಕೋಳಿಗಳು. ನಮ್ಮಲ್ಲಿ ಮಿಸ್ಸಸ್ ಮಾಡ್ಕೊಂತಾರೆ, ನಾವು ಮಾಡಲ್ಲ ಆಕ್ಚುಲಿ. ಅವರೇ ಮಾಡೋದು, ಮರಿ ಮಾಡ್ಸೋದು ಮಾಡೋದಿಲ್ಲ, ಅವ್ರೇನ್ ಮೇಂಟೆನೆನ್ಸ್. ನಾನು ಕುರಿ ದನ ಮಾತ್ರ ನೋಡ್ಕೊಂತೀನಿ. ಅವತ್ತೆ ಅವ್ರ ಇಲ್ಲದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಮ್ಮಲ್ಲೇ ಹ್ಯಾಚಿಂಗ್ ಮಿಷಿನ್ ಇದೆ, ಮಗ ರೆಡಿ ಮಾಡಿದಾನೆ. ಅದ್ರಲ್ಲಿ ಒಂದ್ಸಲ 60-70 ಮೊಟ್ಟೆ ಇಟ್ಟರೆ ಒಂದ್ 50 ಮರಿ ಆಗುತ್ತೆ. ಆ ಮರಿನ
ಈಗ ನೀವು ಕೋಳಿ ಏನು ಕುಣ್ಸೋದು ಅಂತ ಬರುತ್ತೆ, ಆ ತರ ಏನು ಕಾವಿ ಕುಣ್ಸೋದು?
ಇಲ್ಲ ಇಲ್ಲ, ಕಾವಿ ಕೂರ್ಸೋ ಸ್ಕೀಮ್ ಏನಿಲ್ಲ. ಯಾಕೆಂದ್ರೆ ಕಾವಿ ಕೂರ್ಸಿದ್ರೆ 2-2.5 ತಿಂಗಳು 3 ತಿಂಗಳು ನಮ್ಗೆ ವೇಸ್ಟ್ ಆಗುತ್ತೆ. ಕೋಳಿ
ಏನ್ ಅಂದ್ರೆ ಮೊಟ್ಟೆ ಇಡೋದು ನಿಲ್ಸುತ್ತೆ ಅಂತ.
ಮೊಟ್ಟೆ ಇಡೋದು ನಿಲ್ಲಿಸ್ಬಿಡುತ್ತೆ, ಮರಿ ಆಡ್ಸ್ಕೊಂಡ್ ಕುತ್ಕೊಳ್ಳುತ್ತೆ.
ಹಾ ಹಾ
ಆಮೇಲೆ ಒಂದ್ 10 ಮಾಡಿದ್ರು ಆಯ್ತು, 5 ಮಾಡಿದ್ರು ಆಯ್ತು. ಅದಕ್ಕೋಸ್ಕರ ಬೇಡ ಅಂತ ಹ್ಯಾಚಿಂಗ್ ಮಿಷಿನ್ ಇಲ್ಲೇ ಮರಿ ಮಾಡ್ಕೊಂತೀವಿ. ನಾವೇ ಕರೆಂಟ್ ಅಲ್ಲಿ ಇಟ್ಕೊಂಡು ಸಾಕ್ತೀವಿ.
ಅದ್ರಲ್ಲಿ ಹ್ಯಾಚಿಂಗ್ ಮಿಷಿನ್ ಅಲ್ಲಿ 100% ಸಕ್ಸಸ್ ಆಗುತ್ತೆ?
ಇಲ್ಲ, 100% ಏನಿಲ್ಲ, 50%, 60%. ಮೊಟ್ಟೆ ಚೆನ್ನಾಗಿದ್ರೆ ಒಂದ್ 80, 70, 75% ಮರಿ ಆಗುತ್ತೆ.
75% ಆಗುತ್ತೆ. ಅಂದ್ರೆ ಮರಿ ಈಗ ನೀವು ಅದರಿಂದ ಮಾಡೋದ್ರಿಂದ ಏನು ರೋಗ ನಿರೋಧಕ ಶಕ್ತಿ ಅದು ಇದು ಎಲ್ಲ ಏನ್ ಕಡಿಮೆ ಆಗಲ್ಲ ವ್ಯಾಕ್ಸಿನ್?
ಇಲ್ಲ, ಅದನ್ನ ನಾವು ವ್ಯಾಕ್ಸಿನ್ ಮಾಡ್ಕೊಂತೀವಿ. 7 ದಿವಸಕ್ಕೊಂದು F1 ಅಂತ ಬರುತ್ತೆ, ಆಮೇಲೆ 14 ಒಂದು IBD ಅಂತ ಬರುತ್ತೆ, ಆಮೇಲೆ 21 ದಿವಸಕ್ಕೆ ಲಸೋಟ ಅಂತ ಬರುತ್ತೆ.
ಹಾ ಹಾ
ಆ ಮೂರನ್ನು ನಾವು ಮರಿಲಿ ಅಲ್ಲೇ ಮರಿಲಿ ಮಾಡ್ಕೊಂಡಿರ್ತೀವಿ. ಅವಕ್ಕೆಲ್ಲ ಫೀಡ್ಸ್ ಹಾಕೊಂತೀವಿ. ಒಂದ್ 2-2.5 ತಿಂಗಳು ಅದ್ದು ಅಡಿಯಲ್ಲ, ಅದ್ದು ಎತ್ತಲ್ಲ, ಆ ಟೈಮಲ್ಲಿ ಕೋಳಿನ ಹೊರಗಡೆ ಬಿಡ್ತೀವಿ.
ಈಗ ನಿಮ್ ಕೋಳಿ ಎಲ್ಲ ಇದೇನ್ ಜಾಗ ಇದೆ ಇದೇ ಜಾಗದಲ್ಲಿ ಮೇಯುತ್ತೆ.
ಇದೇನ್ ಜಾಗ ಇದೆ, ಫಸ್ಟ್ ಎಲ್ಲ ಆ ಜಾಗದಲ್ಲಿ ಮೇಯ್ತಾ ಇತ್ತು. ಈಗ ಅಲ್ಲಿ ಬಂದ್ ಮಾಡ್ಬಿಟ್ಟು ಇಲ್ಲಿ ಬಿಟ್ಟಿದ್ವಿ. ಇಲ್ಲೊಂದಿಷ್ಟು ಮೇವಿತ್ತು ಮೇಯ್ಕೊಳ್ಳಿ ಅಂತ. ಈಗ ನೆಕ್ಸ್ಟ್ ಅಲ್ಲಿ ಒಂದಿಷ್ಟು ಮೇವ್ ಹಾಕ್ಬಿಟ್ಟು ರಾಗಿ ಹಾಕಿದ ತಕ್ಷಣ ಇಲ್ಲಿ ಬಂದ್ ಮಾಡ್ಬಿಟ್ಟು ಅಲ್ಲಿ ಬಿಟ್ರು.
ಈಗ ಕೋಳಿಗಳಿಗೆ ಮೇವು ಅಂತ ಬಂದ್ರೆ ನೀವು ಕೃತಕವಾಗಿ ಏನ್ ಮಾಡ್ತೀರಾ ಸರ್?
ಕೃತಕವಾಗಿ ಭತ್ತ, ರಾಗಿ, ಇಲ್ಲ ರಾಗಿ ಏನಾದ್ರು ಎಸ್ತಿರ್ತೀವಲ್ಲ, ಆ ಹಸಿರು ಮೈ ತಿನ್ಕೊಂತ, ಮೊಳಕೆ ಹಾಕಿ ತಿನ್ಕೊಂತ.
ಅಂದ್ರೆ ಅದು ಮೊಳಕೆ ಆಗಿದ್ದನ್ನ ತಿಂತವೆ. ಈಗ ನಿಮಗೆ ಕೋಳಿಯಿಂದ ಅಷ್ಟೊಂದು ಗೊಬ್ಬರ ಅಂತ ಏನ್ ಸಿಗಲ್ಲ ಸರ್?
ಕೋಳಿ ಗೊಬ್ಬರ ಒಳಗಡೆ ಏನ್ ರಾತ್ರಿ ಒಳಗೆ ತುಳ್ಕೊಂಡಿರುತ್ತೆ, ಅದು ವರ್ಷದಲ್ಲೇ ಒಂದ್ 30ರಿಂದ 35 ಚೀಲ, 35 ಚೀಲ ಗೊಬ್ಬರ ಸಿಗುತ್ತೆ.
30ರಿಂದ 35 ಅದನ್ನೇನ್ ಮಾರಾಟ ಮಾಡಲ್ಲ?
ಇಲ್ಲ ಇಲ್ಲ, ಅವೆಲ್ಲ ತೆಂಗಿನ ಮರಕ್ಕೆ ಹಾಕೊಳ್ಳೋದು. ತೆಂಗಿನ ಮರ, ಅಡಿಕೆ ಮರಗಳಿಗೆ, ನಮ್ ತೋಟಗಳಿಗೆ ಹಾಕೊಳ್ಳೋದು. ಹೊರಗಡೆ ಗೊಬ್ಬರ ಇವತ್ತಿನವರೆಗೂ ಮಾರಿಲ್ಲ ನಾವು.
ಈಗ ನಿಮಗೆ ಕೋಳಿ ಎಷ್ಟಿದೆ ಸರ್ ಈಗ?
ಕೋಳಿಗೆ ಒಂದ್ 150 ಇದೆ ಸರ್, 150.
150 ಇದೆ. 150 ಇದೆ ಅಂದ್ರೆ ನಿಮಗೆ ಅದು ಪ್ರತಿದಿನ ಮೊಟ್ಟೆ ಅಂತಂದ್ರೆ ಎಷ್ಟು ಸಿಗುತ್ತೆ?
ಮೊಟ್ಟೆ ಒಂದ್ 15-20 ಮೊಟ್ಟೆ ಸಿಗ್ತಾರೆ, ನಮ್ಗೆ ಗೊತ್ತಾಗುತ್ತೆ. ಏನಾಗಿದೆ ಅಂದ್ರೆ ಮೊಟ್ಟೆ ಒಂದೇ ಸರಿ ಮೊಟ್ಟೆ ಬಂದ್ಬಿಡುತ್ತೆ, ಒಂದೇ ಸರಿ ಕಾವಿ ಕೂತ್ಕೊಳ್ತವೆ. ಆ ಕಾವಿ ಕೂತ್ಕೊಂಡಾಗ ಒಂದ್ ತಿಂಗಳು ನಮ್ಗೆ ಗ್ಯಾಪ್ ಆಗುತ್ತೆ ಕೋಳಿ ಮತ್ತೆ ಬಂದು ಮೊಟ್ಟೆ ಆಡ್ಸಕ್ಕೆ.
ಹಾ ಹಾ
ಅವಾಗ ಮಾಡಿ ಬಂದಾಗ ಒಂದ್ 15, 20, 25ವರೆಗೂ ಮೊಟ್ಟೆ ಒಂದ್ ದಿನ ಡೈಲಿ ಇಕ್ತವೆ. 20-25 ಮೊಟ್ಟೆ ಬರೋ ಟೈಮಲ್ಲಿ 5 ದಿವಸ ಮೊಟ್ಟೆ ನಾವು ಹ್ಯಾಚಿಂಗ್ ಹಾಕ್ಬಿಟ್ಟು ಮರಿ ಮಾಡಿಸ್ಕೊಂತೀವಿ.
ಮರಿ ಮಾಡಿಸ್ಕೊಂಡು.
ಈಗ ಒಂದೆರಡು ಬಂದಾಗ ಸೇಲ್ ಮಾಡ್ಬಿಡ್ತೀವಿ ಅವ್ರಿಗೆ ಮೊಟ್ಟೆಗಳು.
Okay, okay. ಈಗ ನೀವು ಅದನ್ನ ಹ್ಯಾಚಿಂಗ್ ಮಾಡಿಸ್ಕೊಂಡಿದ್ ಮೊಟ್ಟೆನ ಮರಿಗಳನ್ನ ಏನ್ ಹೊರಗಡೆ ಮಾರ್ತೀರಾ ಇಲ್ಲ ನೀವು?
ಇಲ್ಲ, ಕೇಳ್ತಾರೆ. ಒಂದ್ ದಿವ್ಸ ಮರಿ ನಮ್ಗೆ 45ರಿಂದ 50 ರೂಪಾಯಿ ಬೀಳುತ್ತೆ.
ಹಾ ಹಾ.
ಅವ್ರು ತಗೊಂಡೋಗಿ ಕೇಳಲ್ಲ, ಅಷ್ಟಕ್ಕೆ ಬೇಡ ಅಂತಾರೆ. ಇನ್ನ ಒಂದ್ ತಿಂಗಳು ಮರಿ ಆದ್ರೆ ಒಂದ್ 150ರಿಂದ 200 ರೂಪಾಯಿ ಕೊಡ್ತೀವಿ.
ಈಗ ನೀವೀಗ ಕೋಳಿನ
3 ವ್ಯಾಕ್ಸಿನ್ ಆಗಿರುತ್ತಲ್ವಾ, ಹಂಗಾಗಿ ಕಾಯಿಲೆ ಬರಲ್ಲ ನಮ್ಮ ಹತ್ರ ಕೋಳಿ ತಗೊಂಡು.
ಏನು ಅಂತಂದ್ರೆ ಕೋಳಿ ಈಗ ಚಿಕ್ಕ ಚಿಕ್ಕ ಕೋಳಿನ ಏನಾಗ್ತಿದೆ ಅಂತಂದ್ರೆ ಮೊಟ್ಟೆ ಮರಿ ಮಾಡಿದ ಕೋಳಿ ಚಿಕ್ಕ ಕೋಳಿಗಳು ಅದೇ ಸುಮ್ನೆ ಇದಾಗ್ಬಿಡುತ್ತೆ, ಡೆಡ್ ಆಗುತ್ತೆ, ಸತ್ತೋಗುತ್ತೆ ಅಂತ.
ಅಂದ್ರೆ ವ್ಯಾಕ್ಸಿನ್ ಮಾಡಿರೋದಿಲ್ಲ ಅವರು.
ಹೌದಾ? ಆ vaccine ಬಗ್ಗೆ
F1, IBD, LaSota 3 vaccine ಆಗ್ಲೇಬೇಕು ಕಂಪಲ್ಸರಿ.
ಏನ್?